ಮತ್ತೊಮ್ಮೆ ಮೂಲಮಿ ಕೊತ್ತರಿಗೆ ನಿಂತರಿಗೆ
ಏನ್ ಕೇಳಿದ್ರಿ ಇವ?
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳಿ ಅನ್ನ ಮಾತ ಒಂದು ಹೆಂಗ ಬರ್ತದ?
ಹೇಳಿ. ಹೆಂಗ್ ಬರ್ತದ್ರಿ ಇವ ಮಾತ?
ಮಾನಹೀನರ ಸಂಘ ಏನು ಕೊಟ್ಟರು ಬೇಡ, ಮಾನಹೀನರ ಸಂಘ ಏನು ಕೊಟ್ಟರು ಬೇಡ, ಮಾನ ಉಳ್ಳವರ ಸಂಗತ ಸಕ್ಕರೆ ಜನ ಸೈದಂತ ಅಂತ ಹೇಳಿ ಸರ್ವಜ್ಞ ಕವಿಗಳು ಹಿಂಗೊಂದು ಮಾತು ಹೇಳ್ಯಾರ.
ಬೇಡ. ಹೌದಾ? ಆಹಾ. ಹೇಳ್ಯಾರಿವ, ಇದೇ ಮಾತ ಯಾಕೆ ಹೇಳಿದ್ರು?
ಅನ್ನ ಮಾನಿಗೇಡಿಗಳ ಸಂಘ ಏನು
ಆಹಾ. ಮಾನ್ಗೇಡಿಗಳ ಸಂಘ.
ಬೆಳ್ಳಿ ಕೊಟ್ರೆ ಬೇಡ, ಬಂಗಾರ ಕೊಟ್ರೆ ಬೇಡ, ರೊಕ್ಕ ಕೊಟ್ರೆ ಬೇಡ,
ರೂಪಾಯಿ ಕೊಟ್ರು ಬೇಡ,
ಇವು ಏನೋ ಕೊಟ್ರೆ ಸಹಿತ ಮಾನಿಗೇಡಿಗಳ ಸಂಘ ಬೇಡ ಅಂದಾರ.
ಬ್ಯಾಡ ಅಂದಾರಿವ.
ಏನೋ ಮಾನ ಉಳ್ಳವರ ಸಂಘ ನಾವು ನೀವು ಮಾಡಿದಪ್ಪ ಅಂತಂದ್ರ ಸಕ್ಕರೆ ಜೇನು ಸವಿದಂಗ ಅಕ್ಕದ ಅಂತ ಹೇಳಿ ಸರ್ವಜ್ಞ ಕವಿಗಳು ಹಿಂಗೊಂದು ಮಾತು ಹೇಳ್ಯಾರ.
ಏನಾತದ್ರಿವ? ಹೌದಾ? ಹೇಳ್ಯಾರಿವ ಮಾತ.
ಅದಕ್ಕ ಇರ್ಲಿ, ಯಾವ ನನ್ನಪ್ಪ ಯೋಗಿನ ಮೋಕ್ಷಿದ್ದ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಇರ್ಲಿ. ಆಹಾ. ಹೌದಾ?
ಹುಟ್ಟಿ ಬಂದ ಕಾಲಕ್ಕ ಪಾರ್ವತಿ ಹೇಳ್ತಾಳ ಭಗವಂತನ ಮಾತ, ಭಗವಂತ ತಾಯಿಯನ ಹೆಸರ ಏನಿಡೋನು, ಏಳು ಹುಟ್ಟಿ ಧರ್ಮ ತೊಟ್ಟು ಅಮೋಘವಂತ ಭಕ್ತಿ ಮಾಡ್ಯಾನಂದ್ರ ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡೋಣ ಕಾಲಕ್ಕ.
ಏನತ್ರಿವ? ಆಹಾ. ಹೌದು. ಆಹಾ.
ಅವಾಗ ತಾಯಿ ಪಾರ್ವತಿ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆನ್ನಿ ಒರೆಸಿ ಮಗನಿಗೆ ಬಟ್ಟೆ ತೊಂಗಿ ಬೆಟ್ಟದಂಗ ಬೆಳೆಸಿಬಿಟ್ಟು ತಾಯಿ ಪಾರ್ವತ ದೇವಿ ಮಗನ ಮೇಲೆ ಪ್ರೀತಿ ಚವನ ಮಾತು ಕೇಳ್ತಾಳ.
ವರ್ಷಿ. ಹೌದ್ ಹೌದ್. ಹಾ ಹಾ. ಏನ್ ಕೇಳ್ತಾರ್ರಿ ಇವ ಮಾತ?
ಅಮೋಘ ಸಿದ್ಧ ನಿನ್ನ ತಂದೆ ಮೇಲೆ ಪ್ರೀತಿ ಚೇತನ ತನ್ನ ತಾಯಿ ಮೇಲೆ ಪ್ರೀತಿ ಹೆಚ್ಚದ ಕೇಳಲು.
ಹಾ ಹಾ.
ಅವಾಗ ಮತ್ತೆ ಮೋಕ್ಷದ ಹೇಳ್ತಾನ, ತಾಯಿ ಹರ ಮುನಿದರೆ ಗುರು ಕತ್ತನ, ಗುರು ಮುನಿದರೆ ಧರಣಿ ಮೇಲೆ ಕೈ ಇರಲ್ಲ ತಾಯಿ, ನಾ ತಂದೆ ಮೇಲೆ ಪ್ರೀತಿ ಚಂದ.
ಏನತ್ರಿ ಇವ? ಹೌದು. ಆಹಾ.
ಅವಾಗ ತಾಯಿ ಪಾರ್ವತಿ ಮೊದಲು ಹರಿದು ಬಿದ್ದಂಗಾಯ್ತು, ಶೆಡಲು ಬಡ್ದಂಗಾಯ್ತು, ಹೊಟ್ಟೆನ ಕಾಲ ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹೌದು. ಆಹಾ.
ತಾಯಿ ಪಾರ್ವತಿ ಹೇಳ್ತಾಳ ಮುತ್ಯ ಮೋಕ್ಷದಾಗ, ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚಿದ ಕರೆ ಆದ್ರ ಹುಳ ಮುಟ್ಟರುವ ಕಪ್ಪಿ ಕಲಕದ ಶೀತಲ ತಂದು ಪೂಜೆ ಮಾಡು, ಅವಾಗ ನಿನ್ನ ಭಕ್ತಿ ಗೊತ್ತಾಗತ್ತಂದು ತಾಯಿ ಹಾಕಿದಂತ ಪ್ರಶ್ನೆಗಳ ಪಾಸ್ ಆಗಿ ಮತ್ತೆ ಅಮಾವಾಸ್ಯದ ಕೈಲಾಸ ಬಿಟ್ಟು ಬೋಲೋಕಿಗೆ ಬಂದ.
ಏನತ್ರಿ ಇವ? ಹೌದ್ ಹೌದು. ಹಾ ಹಾ. ಹೌದು. ಪಾಸಾಗಿ. ಹೌದು.
ಬರುವ ಹೋಮಕಂಬ ನಿಮಗೆ ಬೇಕು ಪ್ರಸಾದ ಅಂತ ಬಡವ ಬಾಗಿ ಬಂಜಿಗೆ ಮಕ್ಕಳು ಮಳಕಿನ ಬೆಳಕಿನ ಸರ್ವ ಸಾಹಿತ್ಯ ಸಂಘಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನ ಕರ್ಕೊಂಡು ಮಗಲಾಗ ಬೇರೆ ಒತ್ತ ಸಿದ್ಧ ಕರ್ಕೊಂಡು ಯಾವ ಅರಕೇರಿ ಸಿದ್ದಾಪುರ ಜಾಲಿಗೇರಿ ಈ ಮೂರೋ ಸೀಮಿ ಒಳಗ ಮೊಮ್ಮೆಟ್ಟ ಗುಡ್ಡದ ಮ್ಯಾಗ ಮತ್ತೆ ಅಮೋಘ ಸಿದ್ಧ ಕೂತ.
ಆಹಾ. ಹೌದು. ಹೌದ್ ಹೌದು. ಆಹಾ. ಹೌದು.
ಮತ್ತೆ ಅಮೋಘ ಮೂರು ಮಂದಿ ಪುಣ್ಯದ ಮಕ್ಕಳು.
ಯಾರ್ಯಾರಿವ?
ಯಾವ ಡೋನಜ ಮಸೀದಪ್ಪ, ತೆರೋಡ ಮಂಗರಾಯ, ಕರ್ಣಿ ಮಲ್ಕಾರಿ ಸಿದ್ಧ, ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದ್ ಹೌದ್.
ಇನ್ನು ನಾಲ್ಕು ಮಂದಿ ಹೊರಗಿನ ಮಕ್ಕಳು.
ಇವ್ರ ಯಾರ್ಯಾರು ಇವ.
ಯಾವ ಅವತಾರ ದರ್ಶಿತ ದೇವೇಂದ್ರ ಬೆಳೆಯನ್ಸಿದ ಆಚೆಗೋಡು ಸೋಮನ ಮತ್ತೆ ಕಡಿಬಿಟ್ಟ ಕರ ಮತ್ತೆ ಒಂದು ಲಿಂಬಿ ಹಣದಿಂದ ತಾಯಿ ನೆಳ ರೆಬಕದೆ ಹುಟ್ಟಿ ಬಂದು.
ಹೌದಾ? ಹೌದು.
ಇನ್ನು ನಾಲ್ಕು ಮಂದಿ ಇಪ್ಪತ್ತೊಂದು ಇಪ್ಪತ್ತೊಂದು ನೂರ ಒಂದು ಮಂದಿ, ನೂರ ಒಂದು ಮಂದಿಯಿಂದ ಸಾವಿರದ ಏಳ್ನೂರ ನೀವು ಕೊಟ್ಟ ಸಿದ್ಧರು ಹಿಂಗ ನಮ್ಮ ಮಟ್ಟ ಮನೆ ಒಳಗೆ ಹುಟ್ಟಿ ಬಂದ.
ಹಾ ಹಾ ಹಿಂಗ ಹೌದು.
ಇನ್ನು ಮಾಯಿನ ಸಂತತಿ ಹೆಂಗ ಬೇಕು, ಹಾಲು ಮತ್ತು ಹೆಂಗ್ ಕೊಡ್ತು, ಮುತ್ತಾಯ ಮದುಗೊಂಡು ಬೆಡಗ ಬದಲು ಮಾಡಿ ಹೆಂಗ ಮದುವೆ ಮಾಡಿದ್ರು, ಅವರು ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ಏನ ಪೋಡಗಳನ್ನ ಮಾಡಿದಂತಕ್ಕಂಥದ್ದು
ಹೌದು. ಹಾ ಹಾ ಅವ್ರು ಹೇಳ್ತಾರಿವ.
ಮುಂದಿನ ಸಂಧಿ ಸರ್ಜರಿ ಕಲಾಂತರ ಹೇಳ್ತಾರ. ಬಹಳ ಶನಿಯರದ್ರ ಚಂದ ರಾಗ ಲಯ ಬದ್ಧವಾಗಿ ಹಾಡೋರು ಹೇಳ್ತಾರ ಮುಂದಿನ ಸಂಧಿ.
ಹಾಡೋರು ಅದಾರ ಅವರು. ಹಾ ಹಾ
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಹೋದ ಪದದೊಳಗ ಮಾತಾಡುವಂತ ಟೈಮದೊಳಗ ತಳ್ಕೊತ ಬೀರುವನ್ನ
ಯಾಕ್ರಿವ? ಹೌದು. ಏನಂದರಿವ?
ಆ ಒಂದು ಮಾತು ಹೇಳ್ರವ್ರು ನೀವೆಲ್ಲರೂ ಕೇಳಿ.
ಏನ್ ಹೇಳ್ದ?
ಲಕ್ಷ್ಮಿ ಅನ್ನಕ್ಕ ಬರುವಂತವನಿಗೆ
ಲಕ್ಷ್ಮಿ ಅಲ್ಲಕ್ಕೆ ಬರಲ್ದ ಅವನಿಗೆ.
ಲ ಲ ತೇ ಎಸ್ ಅನ್ನೋದು ಅನ್ನೋದು ನಾಲಿಗೆ ಗೀಲಿಗೆ ದಪ್ಪಗದೆ ನಿಮ್ಮದು.
ದಪ್ಪಾಗಿಲ್ರಿವ, ಉಡಾ ತಿಂದ ನಾವು.
ಹ ಯಾಕಪ್ಪ ಅದಕ್ಕೆ ಅಂದ್ರ ಇದು ಹೆಂಗಾಗ್ತದ ಗೊತ್ತೇನು?
ಹಾ ಹಾ ಹೆಂಗ್ರಿವ?
ಮಾತಾಡಿತ್ತಂದ್ರ ಕರೆಕ್ಟ್ ಮಾತಾಡ್ಬೇಕು.
ಹೌದ್ ಹೌದು.
ನೀವು ಯಾರಿಗಾರ ಟಿಂಗಲ್ ಮಾಡ್ರಿ ಹೀರೋನ, ನಾವು ಬರ್ಲಿ ನಡೀದಿಲ್ಲ ಅದು, ಹೌದಿಲ್ಲ?
ಹಾ ಹಾ ಹೌದು. ನಡೀದಲ್ಲ ಅದು. ಹೌದು.
ಯಾಕಪ್ಪ ಅದಕ್ಕೆ ಅಂದ್ರೆ ನಮ್ಮ ಬರೀ ನೀವು ಕಾಮಿಡಿ ಮಾತ ಇಟ್ಕೊಳಕ್ ಹೋಗಬೇಡ್ರಿ ನೀವು, ಹೌದಿಲ್ಲ?
ಅದಾವು. ಹಾ ಹಾ ಹೌದು.
ಅದಕ್ಕೆ ಇರ್ಲಿ.
ಹೌದಾ?
ಹಿಂಗೆ ಹೆಂಗಾಗಿತ್ತಪ್ಪ ಅಂತ ಕೇಳಿದ್ರ
ಏನೈತ್ರಿವ?
ಸುಮ್ಮ ಕುಂದ್ರಲಿ ತಮ್ಮ ಉಡಾ ಕಬ್ಬಡಿ ಏನ್ ಬೀರೋನ ಲಲತ ಹಿಂಗ ಮಾಡಿದ ನೋಡು.
ಹಾ ಹಾ
ಇಂತಾನೆ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಬಸ್ ಸ್ಟ್ಯಾಂಡ್ ಒಳಗ ಹೆಂಗಪ್ಪ ಅಂತ ಕೇಳಿದ್ರ ಕುಂತಿದ್ದೀವ.
ಏನ್ ಮಾಡಿದ? ಹೌದು. ಹಾ ಹಾ
ಕರೆ ಇವ ಸುಮ್ ಕುಂತ್ರ ಇವನು ಬಾಯಿ ಸುಮ್ಮ ಕುಂದ್ರಬೇಕಲ್ಲ, ಸುಮ್ಮ ಕುಂದ್ರುದಿಲ್ಲ.
ಕುಂದ್ರದಲ್ಲದು. ಹೌದು.
ಆ ಬಸ್ನ್ಯಾಗ ಹೊಂಟಿರ್ತಕ್ಕಂತ ಆ ಕಾಲೇಜ್ ಹುಡುಗಿಗೆ ಕೇಳ್ತಾನ.
ಹಾ ಹಾ ಏನಂತ ಕೇಳ್ತಾನಿವ?
ಏನಂತ ಕೇಳ್ತಾನಪ್ಪ ಅಂತ ಕೇಳಿದ್ರ, ಅಕ್ಕಾರ ನಿಮಗ ಮದುವೆ ಆಗ್ಯದೇನ್ರಿ ಅಂತ ಕೇಳಿದವ.
ಹಾ ಹಾ ಹೌದು.
ಅಕ್ಕಿ ಏನ್ ಹೇಳ್ತಾಳ?
ಏನ್ರಿವಾ?
ಇಲ್ಲ ನಂದು ಮದುವೆ ಆಗಿಲ್ಲ, ಇನ್ನೂ ನಾ ಕಾಲೇಜ್ ಹೊಂಟೀನಿ, ಆ ಡಿಗ್ರಿ ಫೈನಲ್ ಮಾಡಿ ಮುಂದೆ ನಾನು ಆ ನೌಕರಿ ಮಾಡ್ಕೊಳಕದೀನಿ, ಇನ್ನ ಮದುವೆ ಆಗಿಲ್ಲ ಅಂತ ಹೇಳಿ ಅಂದ್ರು.
ಹೌದ್ ಹೌದು. ಹಾ ಹಾ ಹೇಳ್ತಾಳಕಿ. ಹೌದು.
ಇನ್ ಆಯ್ತಂತ ಹೇಳಿ ಆ ಏನ ತಮ್ಮ ಹೆಂಗಪ್ಪ ಅಂತಂದ್ರ ಅದೇ ಬಸ್ ಸ್ಟ್ಯಾಂಡ್ ಇರ್ತಕ್ಕಂತ ಹೆಣ್ಣು ಮಗಳು ಆ ಗಂಡ ಮಾಡಿದ ತವ್ರ ಮನಿಗೆ ಬರ್ಲಾಕತ್ತ ಎರಡು ಮಕ್ಕಳು ತಗೊಂಡ ಹಬ್ಬಕ್ಕ ಹಬ್ಬಕ್ಕ ಬರ್ಲಾಕತ್ತಳು.
ಹೌದಾ? ಹೆಂಗ್ರಿವಾ? ಹೌದಾ? ಹೌದ್ ಹೌದ್. ಹಾ ಹಾ
ಅವಾಗ ಏನಾಯ್ತಪ್ಪ ಅದಕ್ಕೆ ಅವ ಕೇಳ್ತಾನ.
ಏನಪ್ಪ?
ಏನಂತ ಕೇಳ್ತಾನಪ್ಪ ಅಂತಂದ್ರ, ಅಕ್ಕರೆ ಎರಡು ಹುಡುಗರು ನಿಮ್ಮೇನ್ರಿ ಅಂತ ಕೇಳವ.
ಹೌದು. ಇವೆರಡು ಮಕ್ಕಳು ನಿನ್ನವೇನವ?
ಹ್ಞೂ ಅಣ್ಣ ನಾನು ಅಂತ ಕೇಳಿದ್ರು.
ಹೌದ್ ಹೌದು.
ಆಯ್ತು ಬರಬರಿ ಅಂತ ಹೇಳಿ ಹೋಯ್ತು.
ಹೇಳಿ
ಮತ್ತೆ ಸುಮ್ಮ ಕುಂದಿರ್ಲಿಲ್ಲ.
ಏನ್ ಮಾಡ್ದ?
ಏನು ಮಾಡಿದಪ್ಪ ಅಂತ ಕೇಳಿದ್ರ, ಆ ಕಾಲೇಜಕ್ಕೆ ಹೋಗುವಂತ ಹುಡುಗಿ ಮುಂದೆ ಏನು ಮಾಡ್ತಾನ ಇವ?
ಹಾ ಹಾ ಹೌದು. ಏನ್ ಮಾಡ್ತಾನ?
ಹವಾ ಮಾಡ್ಕೋಬೇಕಂತ ತಿಳ್ಕೊಂಡು ಮಂದಿ ಬೈಕ್ ತಗೊಂಡು ಬಾಡಿಗೆ ಚಸ್ಮಾ ಇಸ್ಕೊಂಡು ಏನ್ ಮಾಡಿದ?
ಏನಂದರಿವ? ಹೌದಾ? ಹಾ ಹಾ ಏನ್ ಮಾಡಿದ?
ಅದೇ ಕಾಲೇಜ್ ಹುಡುಗಿ ಮುಂದೆ, ಅಂದ್ರೆ ಆಕಿನ ಮದುವೆ ಆಗಿಲ್ಲ ಅಂತ ಹೇಳಿದ್ರು ನೋಡು.
ಹೌದ್ ಹೌದ್ ಹೌದು.
ಅದೇ ಕಾಲೇಜ್ ಹುಡುಗಿ ಮುಂದೆ ಮರುದಿವಸ ಟಿಪ್ ಟಾಪ್ ಆಗಿ ಬಂದು ಆಕಿನ ಮುಂದೆ ಗಾಡಿ ಮನಗ್ಸುದು ಏಳ್ಸುದು ಮನಗ್ಸುದು ಏಳ್ಸುದು ಮಾಡಕತ್ತೀವ.
ಹಾ ಹಾ ಇಂಗ್ಲಿಷ್ ಕಟ್ ಹೊಡ್ಲಕತ್ತ ಇವ.
ಯಾಕಟ್ಟ
ಇಂಗ್ಲಿಷ್ ಕಟ್ ಅದು.
ಹೆಂಗಂದಿ?
ಹಾ
ಮ- ಗಾಡಿ ಮನಸ್ಸುದು ಯೋಸುದು ಮಾಡಕತ್ತ.
ಹೌದು.
ಹಂಗ ಏನ್ ಮಾಡಕತ್ತ ನೋಡು, ಗಾಡಿ ಸ್ಲಿಪ್ ಆಗಿ ಡಬ್ಬ ಬಿದ್ದು ಮೂಗ ಕೆತ್ತಿ ಒಂದು.
ತಲೆ ಹಚ್ಚಿ ಬಿದ್ದು ಎದ್ದು ಕೂತ ಮತ್ತ ಹೊಳ್ಳಿವ.
ಆಕಿ ಕಾಲೇಜ್ ಹುಡುಗಿ ನಗಲಾಕತ್ತಳು.
ಆಹಾ.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ, ಆ ಇವನಿಗೆ ಅಸಹ್ಯ ಆತಲ್ಲ, ಇವ ಅಸಹ್ಯ ಆಗ್ಬಾರ್ದು, ಹುಡುಗಿ ಮುಂದೆ ಹಾವು ಮಾಡ್ಬೇಕಂತ ತಿಳ್ಕೊಂಡು ಏನ್ ಮಾಡಿದ, ಯಾಕ್ರಿ ಯಾಕೆ ನಗ್ಲ ನಗ್ಲಕತ್ತೀರ ನೀವಂದ.
ಏನಾಯ್ತು? ಹೌದು. ಏನ್ ಮಾಡ್ದ? ಆಹಾ.
ಅವಾಗ ಆಕಿ ಹೇಳ್ತಾಳ, ನಮ್ಮ ಮುಂದೆ ಎಲ್ಲ ಗಾಡಿ ತಗೊಂಡು ಮನಸ್ಸುದು ಯೋಸುದು ಮನಸ್ಸುದು ಯೋಸುದು ಮಾಡಕತ್ತಿ ಕರಿ, ಡಾಬು ಬಿದ್ದು ಮೂಗಿ ಕೆತ್ತಕೊಂಡಿಲ್ಲ, ಅದಕ್ಕೆ ನಗ್ಲಕತ್ತೀನಿ ಅಂದ ಆಕಿ.
ಏನತ್ತ? ಹವಾ ಮಾಡ್ಕೋಬೇಕಂದಿ ಕರೆ. ಆಹಾ, ಇವೇನತ್ತನ?
ಇವ ಸುಮ್ಮ ಕುಂದ್ರದಿಲ್ಲ, ಮರ್ಯಾದೆ ಹೋಗಬಾರ್ದಲ್ಲ.
ಏನಂದ? ಹೌದು.
ನೀವು ತಪ್ಪು ತಿಳ್ಕೊಂಡ್ರಿ, ನಾ ಗಾಡಿ ಸ್ಟೈಲಿ ಹಂಗೈತಂದಿವ.
ನೋಡು ಕುರ್ಸಾಲೆ ಮೂಗ್ ಕೆತ್ಕೊಂಡ್ರು ಏನ ಬುದ್ಧಿ ಬರ್ಲಿಲ್ಲ ನಿಮ್ಗೆ.
ಯಾ ಯಾಕಪ್ಪ ಅದಕ್ಕೆ ಯಾವಾರ ಹಿಂಗಾಗಿರಬಾರ್ದು.
ಹೌದು. ಹಿಂಗಾಗಿರುವ ಮೂಗ್ ಕೆತ್ಕೊಳ್ಳಿ ಯಾವಾಗಿರ್ಬಾರ್ದು.
ಏನೇ ಮಾತಾಡೋದು ಒಂದು ಜ್ಞಾನಕ್ಕೂ ಹೋಗಿ ಮುಟ್ಟಿರಬೇಕು.
ಹೌದು ಹೌದು.
ಇವತ್ ನಾವು ಮಾತಾಡುವಂತ ಮಾತ ಯಾವ ಸಂಸಾರ ಬ್ಯಾರೆಯಾಗಿ ನಡೆಯಕತ್ತ ನೋಡು, ನಾವು ಮಾತಾಡುವಂತ ಮಾತಿನಿಂದ ಎರಡು ಬ್ಯಾರೆಗೆ ಸಂಸಾರ ಕೂಡಿ ನಡಿಬೇಕು.
ಆಹಾ. ಹೌದಾ. ಒಂದಾಗಬೇಕು.
ಹಂಗ ನಾವ್ ಇವತ್ತಿನ ದಿವಸ ಮಾತಾಡ್ಬೇಕಾಗೈತಿ.
ಹೌದು. ಹೌದಾ?
ಅದಕ್ಕೆ ಇರ್ಲಿ, ಇನ್ನು ಹೆಂಗಪ್ಪ ಅಂತ ಕೇಳಿದ್ರ ನೇರವಾಗಿ ವಿಷಯ ಕೌ ಕೌರವರು ಮತ್ತು ಪಾಂಡವರು ಅವರ ಪಾಲಿಗೆ ಬೀಳ್ತದ್ರಿ.
ಆಹಾ. ಹೆಂಗ್ರಿವ? ಬರೋನು ಪಾಂಡವರು.
ಇರ್ಲಿ, ಅವರ ಪಾಲಿಗೆ ಪಾಂಡವರದ, ನಮ್ಮ ಪಾಲಿಗೆ ಕೌರವರದ.
ಹಾ. ಕೌರವರು. ಹೌದು.
ಹೋದಪ್ಪ ಅಂದ್ರೆ ರೇವಸಿದ್ದನ್ನವ್ರು ಬೆಳೆಸಿದವರು.
ಹಾ ಹಾ.
ದುರ್ಯೋಧನ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಅಡಿಗೆ ಕೂತಿದ್ದ, ಮತ್ತೆ ನೀವು ಹೆಂಗ ಪುಂಡ್ರು ಅಂತ ಹೇಳಿ ರೇವಣಸಿದ್ದನ್ನ ಕೇಳ್ತಾನ.
ಹೌದು. ಹಾ ಹಾ. ಕೇಳ್ಯಾರ ನಮಗವರು. ಹೌದು.
ಅಣ್ಣ ಇದು ಬಿಡು ನೀ, ಆ ಪುಂಡಿರಲಕ್ಕ ಏನ್ ಹಾಕಿರಲಕ್ಕ.
ಇದು ಬಿಡು. ಪುಂಡ್ ಇರ್ಲಕ್ಕ ಪುಂಡಿ ಪಲ್ಯರ ಇರ್ಲಕ್ಕ.
ಇನ್ನ ನಿಮ್ಮ ಯಾಕಪ್ಪ ಅಂತ ಕೇಳ, ಪಾಂಡವರೊಳಗ ನೀವು ಐದು ಮಂದಿ ಪುಂಡ್ರು ಇದ್ದಿರಲ್ಲ, ನಿಮ್ಮ ಹೆತ್ತಿ ಅತಿ ಹೆತ್ತಿ ಸೀರೆ ಒಳಗ ನೀವು ಐದು ಮಂದಿ ಸುಮ್ಮ ಕೂತಿಲ್ಲ, ಮತ್ತೆ ನೀವೆಂತ ಪುಂಡ್ರತ್ತೀರ ನಾ ಕೇಳ್ತೀನಿ ನಿಮ್ಮ ಮಾತು.
ಹೌದು. ಹಾ ಹಾ. ಹೌದು ಹೌದು ಹೌದು. ಇವ್ರು ಪುಂಡ್ರ ಅಲ್ಲಿ ಇವರು ಪುಂಡಿ ಗಿಡ ಇವರು.
ಹ್ಮ್
ಹಾ.
ಯಾಕಪ್ಪ ಅದಕ್ಕೆ ಸಾವಿರಾರು ಜನರು ಇದ್ರ, ಒಬ್ಬಾಕಿಗೆ ಇಬ್ರು ಐದು ಮಂದಿ ಆಗಿದ್ರಿ ನೀವು, ಮತ್ತೆ ನೀವು ಐದು ಮಂದಿ ಎಷ್ಟು ಪುಂಡ್ರಿದ್ರಿ?
ಹೌದು ಹೌದು. ಹೌದಾ? ಹಾ ಹಾ. ದೊಡ್ಡ ಪುಂಡ್ರಿ ಇವರು.
ನಿಮ್ಮ ಹೆಂಡತಿ ಮಾನ ನಿಮಗ ಉಳಿಸ್ಕೊಳಕ್ ಆಗಿಲ್ಲ, ಮತ್ತೆ ನೀವ್ ಎಂತ ಪುಂಡ್ರಿ ಒಂದು ಬಿಡ್ರಿ ಅವ್ನು ದುರ್ಯೋಧನ.
ಹಾ ಹಾ. ಇಲ್ಲ ಬಾಯಿ, ಅವ್ರು ಹಾಡ್ಕೆ ಮಾಡಿ ನಿದ್ದೆ ಗಟ್ಟಿದ್ರು, ಮಕ್ಕೊಂಡಿದ್ರು ಅವರು.
ಯಾಕಪ್ಪ ಅದಕ್ಕೆ ಆ ದುರ್ಯೋಧನ ನೀವು ಬಿಡ್ರಿ.
ಹಾ ಹಾ. ಹೌದಾ?
ಯಾಕಪ್ಪ ಅದಕ್ಕೆ ಆಮೇಲೆ ಹೆಂಡತಿ ಮಾನ ಹಾನಾಗಾಗ ಹೋಗಿ ಸುಮ್ ಕೈ ಕಟ್ಕೊಂಡು ಸುಮ್ ಕೂತಿಲ್ಲ ಅವ ನಿಮಗತಿ, ಹೌದಿಲ್ಲ?
ಹೌದು. ಹಾ ಹಾ. ಹೌದು ಹೌದು.
ಯಾಕಪ್ಪ ಅದಕ್ಕೆ ಅಂದ್ರ ಐದು ಮಂದಿ ನೀವು ಪಂಚ ಪಾಂಡವ್ರ ಇದ್ರ ಸಹಿತ ಆ ಹೆಂಡತಿ ಸೀರೆ ನೀವು ಏನು ಮಾಡ್ಕೊಳಕಾಗಿಲ್ಲ, ಮತ್ತೆ ನೀವು ಆ ಪುಂಡ್ರ ನೀವು ಎಂತ ಪುಂಡ್ರು?
ಹೌದಾ? ಹೌದು. ಹಾ ಹಾ. ದೊಡ್ಡ ಪುಂಡ್ರಿ ಇವರು.
ಹಂಗ ಇಲ್ಲದ ಮಾತ.
ಹೌದು ಹೌದು.
ಯಾಕಪ್ಪ ಅದಕ್ಕೆ ಹೇಳ್ಬೇಕಾಗಿಲ್ಲ ಮಾತ ಲಕ್ಷ್ಯ ಕೊಟ್ಟು ಕೇಳಿ.
ಏನ್ ಮಾತ್ರಿವಾ?
ಜಗತ್ತಿನೊಳಗ ಕೌರವರದಿಂದ ಪಾಂಡವರು ಏನೇನೋ ಮೋಸ ಮಾಡಿ ಕಿತ್ಕೊಂಡ್ರು, ಅದು ಹೇಳ್ಬೇಕಾಗ್ಯದ.
ಹೌದಾ? ಹೌದು. ಹಾ ಹಾ. ಹೇಳ್ಬೇಕಾಗಿದೆ ಇಲ್ಲಿ.
ನೀವು ಏನ ಬಡಿದಾಡಿ ನ್ಯಾಯ ಮಾಡಿರ ನೋಡು, ಯಾಕ ಅವು ಎಲ್ಲ ಮೋಸದಿಂದ ಅಯ್ಯಾವ.
ಹೌದಾ? ಹೌದು ಹೌದು, ಮೋಸದಿಂದ ಗೆವು.
ಏನು ಮೋಸದಿಂದ ನಂಬಲ್ಲಿರ್ತಕ್ಕಂಥ ಸಾಮಾನ್ಯ ಎಲ್ಲ ನೀವು ಮೋಸದಿಂದ ಇಸ್ಕೊಂಡು ಗೆದ್ದಿರಿ ನೀವು.
ಹೌದು, ಗೆದ್ದಿರಿ.
ಹೆಂಗಪ್ಪ ಅಂತ ಕೇಳಿದ್ರ ಯಾವ ತಮ್ಮ ಕರ್ಣ ಮತ್ತು ಪಾಂಡವರಿಗೆ ಯುದ್ಧ ನಡೀತಾ ಅಂದ್ರ ಮರುದಿವಸ ಯುದ್ಧ ನಡೀತಿತ್ತು.
ಹೆಂಗ್ರಿವಾ? ಆಹಾ, ಹೌದು.
ತಾಯಿ ಕುಂತಿ ಬಲಿ ಬಂದು ಐದು ಮಂದಿ ಮಕ್ಕಳು ಕೇಳ್ತಾರ, ಯಾವ ನಾಳೆ ಯುದ್ಧದ ಕರ್ಣ ಬಹಳ ಪುಂಡ ಶಕ್ತಿಶಾಲಿ ಅದ.
ಆಹಾ, ಏನತ್ತ? ಹೌದು ಹೌದು ಹೌದು.
ಕೌರವರೊಳಗ ಕರ್ಣ ಬಹಳ ಪುಂಡ ಶಕ್ತಿಶಾಲಿ ಅದನ, ಅವನ ಮುಂದೆ ನಾವು ಗೆಲ್ಲಕ್ಕ ಆಗೋದಿಲ್ಲ, ಅವನ್ ತೆಕ್ಕಿರ್ತಕ್ಕಂಥ ಸಾಮಾನ ಇಸದು ಕೊಡ ಅಂದ್ರು ಅವ್ರು.
ಆಹಾ, ಹೌದು. ಆಹಾ,
ಖರೆ ಹೆಂಗಪ್ಪ ಅಂತ ಕೇಳಿದ್ರ ಪಾಂಡವರ ತಾಯಿ ಯಾರು? ಕುಂತಿ.
ಕುಂತಿ.
ಏನ್ ಮಾಡಿದ್ರು?
ಏನ್ರಿವಾ?
ಆ ಸ್ವಲ್ಪ ಗಪ್ ಕುಂದ್ರಿ, ಇರ್ಲಿ, ಹಂಗಾಗ್ಯದ್ರಿ ಇರ್ಲಿ.
ಇರ್ಲಿ.
ಹೆಂಗಪ್ಪ ಅಂತ ಕೇಳಿದ್ರ ಕುಂತಿ ಏನಪ್ಪಾ ಅಂತ ಕೇಳಿದ್ರ ಕರ್ನಾಟಕಕ್ಕೆ ಹೋಗಿ ಒಂದು ಮಾತು ಕೇಳ್ತಾಳ.
ಹೆಂಗ್ರಿವಾ? ಏನ್ ಮಾತು ಕೇಳ್ತಾವ?
ಮಗ ಹೆಂಗಪ್ಪ ಅಂತ ಕೇಳಿದ್ರ ನಾವೊಂದು ನಿನಗ ಮಾತ ಕೇಳ್ತೇನೆ, ಕರೆ ಆ ಮಾತು ನಡೆಸ್ಕೊಡ್ತೀನಿ ಅಂತೇಳಿ ನನಗ ಭಾಷೆ ಕೊಡತ್ತೇಳಿ ಭಾಷೆ ತಗೊಂಡೋಗಿ ಕುಂತಿ.
ಹೌದು ಹೌದು.
ನೋಡ್ರಿ, ನಿಮ್ಮ ಬಳಿ ಎಂತ ಸುಮಾರು ಗುಣಗಳದಾವಂದ್ರ
ಆಹಾ, ಸುಮಾರು ಗುಣ ಕೊಟ್ಟು ಗುಣ ಇವ್ರು.
ತಾಯಿ ಗುಣ ಯಾಕಪ್ಪ ಅಂತ ಕೇಳಿದ್ರ ತಾಯಿಗೆ ಭೂಮಿಗೆ ಹೋಲಿಸ್ಯಾರ ತ್ಯಾಗಮಯಿ ಅಂದಾರ.
ಹೌದು, ತ್ಯಾಗಮಯಿ ಅಂದಾರ.
ಕರೆ ಒಟ್ಟರಿಗೆ ಒಂದೇ ತರ ನೋಡ್ಕೋಬೇಕಾಗಿತ್ತು.
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ಆಯ್ತಂತ ಕರ್ಮ ಏನ್ ಮಾಡಿದ, ಏನ್ ಬೇಡ್ತಿ ಬೇಡ್ತಾ ಐತಿ ವಚನ ಕೊಟ್ಟ.
ಹೆಂಗ್ರಿವ? ಆಹಾ, ಹೌದ್ ಹೌದು.
ಕುಂತಿ ಏನಪ್ಪಾ ಅಂತ ಕೇಳಿದ್ರ ಅವನ್ ತೆಕ್ಕ ಇರ್ತಕ್ಕಂಥದ್ದು ವಸ್ತನ್ನ ಬೇಡಿದ್ರು.
ಏನ್ರಿವ? ಹೌದ. ಆಹಾ,
ಅಂದ್ರ ಅದರದಿಂದಲೇ ಜಯಶಾಲಿ ಆಗವ ಇದ್ದ.
ಹೌದಾ?
ಯಾರು?
ಯಾರಿವ?
ಕರ್ಣ.
ಕರ್ಣ.
ಅದು ಕೊಡ ಅಂತ ಹೇಳಿ ಮಾತು ಹೇಳು.
ಹೌದು.
ಅವಾಗ ಕರ್ಣ ಹೇಳ್ತಾನ ತಾಯಿ ಮಾತ, ತಾಯಿ ಎಂತ ಘಾತ ಮಾಡಿದಿ, ಎಂತ ಮೋಸ ಇದ್ದೀನಿ, ನಿನಗ ನಾನ್ ನಂಬಿ ಮಾತು ಕೊಟ್ಟಿದ ಕರೆ ನಾಳೆ ಹೊತ್ತು ಹೊಂಟ್ರ ವಿದ್ಯೈತಿ, ಆ ಯುದ್ಧದೊಳಗ ಅವರೇ ನಿನ್ನ ಮಕ್ಕಳು ಐದು ಮಂದಿ ಗೆಲ್ಲತ್ತೇಳಿ ನನ್ನ ತೆಗಿಸ್ಕೊಂಡು ಹೋಗಿಲ್ಲ ತಗೋ ಅಂತ ಹೇಳ್ಕೊಟ್ಟ.
ಏನತ್ತ? ಆಹಾ, ಹೌದ್ ಹೌದು.
ಮೋಸದಿಂದ ನೀವು ಏನಪ್ಪಾ ಅಂತ ಕೇಳಿದ್ರೆ ಗೆದ್ದಿರಿ ನೀವು.
ಆಹಾ, ಗೆದ್ದೀರಿ. ಅದು ಗೊತ್ತಿಲ್ಲ ಇವ್ರಿಗೆ ಅದು.
ಹೌದ್, ಅದು ಎಲ್ಲ ಬಿಟ್ಟಾರಿ ಅವರು.
ಆಹಾ, ಹೌದು.
ಹೌದಿಲ್ಲ? ಯಾಕಪ್ಪ ಅಂತ ಕೇಳಿದ್ರ ಲಾಸ್ಟಿಗೆ ಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ತಾನ ಪಾಂಡವರಿಗೆ.
ಆಹಾ, ಏನತ್ರಿವ?
ಏನ್ ಹೇಳ್ತಾನ?
ಹೌದಾ
ಮೋಸದಿಂದ ಕೌರವರದ ನೀವು ಎಲ್ಲಾರ ಅಧಿಕಾರ ಪಡ್ಕೊಂಡ್ರಿ ಕರೆ, ಕರೆ ಗೆದ್ದಿದ್ದು ಕೌರವರಿಗೆ ಗೆದ್ದ ಅಂತ ಹೇಳ್ತಾರ.
ಹೌದಾ?
ಅಂದ್ರೆ ಎಲ್ಲಾ ಬಿಟ್ಟು ಕೊಟ್ಟು ದೊಡ್ಡವ್ರು ಇವ್ರಾಗ್ಯಾರ, ಅವ್ರ ತೆಕ್ಕಿಂದ ಎಲ್ಲ ಕಿತ್ಕೊಂಡು ಸಣ್ಣವ್ರು ನೀವಾಗಿರಂದ ಹೆಂಗ ಅಂತ ಹೇಳಿ ಈ ಪಂಚ ಪಾಂಡವರು ಕೇಳಿದ್ರು.
ಹೇಳ್ತಾರವರು. ಆಹಾ, ಹೌದ್ ಹೌದು. ಆಹಾ, ಕೇಳಿದ್ರು.
ಅವಾಗ ಶ್ರೀಕೃಷ್ಣ ಪರಮಾತ್ಮ ಅಂತಾನ, ಏನಂತಾನಪ್ಪ ಅಂತ ಕೇಳಿದ್ರ, ನಿನ್ನ ಹೆಂಡತಿ ಮಾನನೆ ನೀವು ಉಳಿಸ್ಕೊಳಕ್ ಆಗಿಲ್ಲ, ಇದನ್ನೇ ನೀವು ಉಳಿಸ್ಕೊಳಕ್ಕಾಗಿಲ್ಲ, ಅವ್ರಿಗೇನು ಮೋಸ ಮಾಡಿ ಕಿತ್ಕೊಂಡ್ರು ಅದಕ್ಕೆ ನಿಮಗೆ ಹೆಂಡತಿ ಮಾನ ಉಳ್ಸೋಕಾಗಿಲ್ಲ ಅಂತ ಹೇಳಿದ್ರು.
ಏನ್ರಿವಾ? ಆಹಾ, ಹೌದ್ ಹೌದು. ಹೇಳಿದ್ರು.
ಏನು ತಮ್ಮ ಹೆಂಗಪ್ಪ ಅಂತ ಕೇಳಿದ್ರ,
ಆಹಾ, ಹೆಂಗ್ರಿವಾ?
ಯಾರಪ್ಪ ಅಂತ ಕೇಳ, ಪಂಚ ಪಾಂಡವರು ಅರಮನೆ ಕಟ್ಟಿದ್ರು.
ಯಾರಿವ? ಹಾ ಹಾ ಅರಮನೆ ಕಟ್ಟಿದ್ರು ಅವರು.
ಏನು ಅರಮನೆ ಕಟ್ಟಿದ್ರು? ಅಲ್ಲಿ ಏನಪ್ಪಾ ಅಂತ ಕೇಳಿದ್ರ ಕೌರವರಿಗೆ ಕರೆದಿದ್ರು.
ಏನ್ರಿವ? ಹೌದ್ ಹೌದ್.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ, ಅಲ್ಲಿ ಅಸಹ್ಯ ಮಾಡ್ತಾರ.
ಏನಾಗಿತ್ತು? ಅಸಹ್ಯ ಮಾಡ್ತಾರ.
ಏನಂತ?
ಏನತ್ರಿವ?
ಸ್ವಲ್ಪ ಇವರು ಕೌರವರು ಎಡವಿದಗಳೇನ ಅಂತಾರ ಅವ್ರು.
ಹಾ ಹಾ
ಗುಡ್ಡನ ಮಗ ಗುಡ್ಡೆ ಅಂತ ಹೇಳಿ ನೀವು ಮನೆಗೆ ಕರೆಸಿ ಅವಮಾನ ಮಾಡೋರಿದ್ದೀರಿ.
ಹೌದ್ ಹೌದ್. ಕರೆಸಿ ಹೌದ್.
ನಿಮ್ಮ ಬಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಮಾನವೀಯತೆ ಅಂತಕ್ಕಂಥದ್ದೇ ಇಲ್ಲ ನಿಮ್ಮ ಬಳಿ, ಹೌದಿಲ್ಲ?
ಇಲ್ಲ ನಿಂಬಲ್ಲಿ. ಹೌದ್ ಹೌದ್.
ನೀವು ಹೆಂಗ ಶ್ರೇಷ್ಠ ಆಗ್ತೀರಿ?
ಹಾ ಹಾ
ಪಾಂಡವರು ಹೆಂಗ ಶ್ರೇಷ್ಠ ಆಗ್ತೀರಿ? ನೀವು ಏನೆಲ್ಲ ಗೆದ್ದಿರ್ತೀರಿ ಎಲ್ಲ ಮೋಸದಿಂದ ಜಗತ್ತದೊಳಗ ಬಿಟ್ಟು ಕೊಟ್ಟಾರ ನಾವಿದ್ದೇವೆ ಕೌರವರು, ಹೌದಿಲ್ಲ?
ಮೋಸದಿಂದ. ಹೌದು ಹೌದು.
ಜಗತ್ತದೊಳಗ ಪಾಂಡವರ್ಕಿಂತನೂ ಕೌರವರೇ ಬಹಳ ಶ್ರೇಷ್ಠ ಅದಾರ ಅಂತಕ್ಕಂಥ ಮಾತನ್ನ ಹೇಳಿ ಬಹಳೇನು ಮಾತಾಡುವಂತ ಮಾತಿಲ್ಲ.
ಶ್ರೇಷ್ಠ ಹೇಳಿ. ಆಹಾ ಮಾತಿಲ್ಲ.
ಮುಂದಿನ ಸಂಧಿ ಏನು ಬೆಳೆಸ್ತಾರ ಬೆಳೆಸ್ತಾರ.
ಹೌದ್ ಹೌದ್.
ಈಗ ಹಿಂದ ಮುಂದೆ ಒಬ್ಬಕಿನ ಚಾಲ ಹಾಡ್ತೀನಿ.
ಮುಂದಿನ ಸಂಧಿಗೆ ಅವರು ಹಾಡ್ಬೇಕು.
ಅವ್ರು ಹಾಡ್ಲಿಕ್ಕಪ್ಪ ಅಂತಂದ್ರೆ ಬೀರಣ್ಣ ಅಣ್ಣನಕ್ಕಿಂತ ಮೊದಲು ಮಾತು ಅವರೇ ಹಾಡ್ತಾನೆ.
ಹಾ, ಕಿವಿ ಅಲ್ಲಿ ತನ್ನ ಬಾಯಿ ತಗೊಂಡ್ ಹಾಡ್ತಾನ.
ಇರ್ಲಿ, ಎಡೆ ನೋಡಿ ಚಾಲ ಹಾಡಿ ಪಾಳಿ ಕೊಡು.
ಹಾಡಿ.